ಫ್ರೆಂಡ್ಸ್, ಇವತ್ತು ದುಗ್ಗತಿ ಮಾರ್ಕೆಟಿಗೆ ಬಂದೆ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ರೈತರು ಯಾವ ಟೈಪ್ ಕಷ್ಟಪಡತ್ತಾರ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ರೈತರ ಕೆಲಸ ಯಾರು ಮಾಡೋಕ್ಕಾಗಲ್ಲ, ಅಷ್ಟು ಟಫ್ ಕೆಲಸ. ದುಗ್ಗತಿ ಮಾರ್ಕೆಟ್ ಬಂದಿನಿ, ಇವತ್ತೊಂದು ಅಪ್ಡೇಟ್ ಹೆಂಗೈತೆ ಅಂತ ನೋಡೋಣ. ಯಾವ್ಯಾವ ಕುರಿ ತೊಗೊಂದಿರಣ? 58,000 ಬೆಳದಾರ ನೋಡ್ರಿ ಜೋಡಿ. ಸಿದ್ದಣ್ಣ 52 ಕೇಳತ್ತಾರ.
48 ಕೊಟ್ಟಾನಿ. ಮುಟ್ಕೊಂತ.
ಎಷ್ಟ? ಆರಲ್ಲ ನಾಲ್ಕಲ್ಲ. ಏನು ರೇಟ್ ಇದು? ಹಾಂ, 30,000. 30,000. ಇದು ಎರಡಲ್ಲ. ಇದು ಎಷ್ಟು ರೇಟ್ ರೀ? 32. ಮರಿ ಮೇಸಿಲ್ಲೇನ್ರಿ? ಎರಡು ಹೆಂಗೆ ಮಾಡಿರಲ್ಲ ರೀ ಮರಿ? ಹಾಂ, ಮರಿ ನೋಡ್ರೆ ಗೊತ್ತಾಯ್ತು ನೋಡ್ರಿ, ಮೇಸಿಲ್ಲ ಇವು ಎಲ್ಲ. ಒಯ್ದಿರಿ, ನೆಗ್ಲೆಕ್ಟ್ ಮಾಡಿರಿ ಬಿಡ್ರಿ, ಹೌದಾ?
ಸರಿಯಾದ ಕೊಡ್ದ ತಗ ಅವ್ರಿಗೆ ರೊಕ್ಕ ಇಸ್ಕೊಳ್ಳಲಿ, ಇಸ್ಕೊಂಡ್ ಕೊಡರಿ. ಜೊತೆ ಮೇಲೆ ಇರ್ಬೇಕು, ಅವು ಕಳನ ಹೋಗ್ಬಿಡ್ತೈತಿ.
ಎಷ್ಟಂತ್ರಿ ರಮಣ ಜೋಡಿ ಇದು?
ಜೋಡಿ 56,000 58,000 ಹೇಳ್ತಾರ್ರಿ ಇವ್ರು, 25,000 ಕೇಳಕತ್ತಾರ.
50 ಕೇಳತ್ತಾರ ಅವ್ರು, 58.
ಗಣೆ ಎಲ್ಲ ಹಂಗ ಪರಿಚಯ ಪೈಕಿ ಎಲ್ಲ ಗುದ್ದಿ ಗುದ್ದಿ ಹೇಳ್ಬಿಟ್ಟಾರ.
ನಮಸ್ತೆ ಗಣೇಶಣ್ಣ, ಆರಾಮಿದ್ದೀರ?
ಏನ ನೀನು ಕುಸ್ತಿ ಹೊಡೆದು ಬಿದ್ದಾನಪ್ಪ ಅಂತ ಹೇಳ್ಬೇಡ.
ಏಳು ಊರಿ ಒಂದೊಂದು ನೋಡ್ರಿ, ಏಳು ಊರಿ,
ಹೇಳ, ಅಲ್ಲಲ್ಲ
ಮೇಲ್ ಫಿಮೇಲ್ ಮಿಕ್ಸ್ ಲಾಟ್.
ಗೌಡ್ರಿಗೆ ಹೇಳ, ಯಾಕಂದೆ
ಅವ್ರಿಗೆ ಹೇಳಿದೆ, ತಿಳಿಸಿ ಎಲ್ಲ ಹೇಳಿದೆ ಅವ್ರಿಗೆ.
ಈಗ ಇಡೀ ಇದು.
ಏನ್ ಮಾಡ್ತೀಯ ಅಲ್ಲಿ ಆ ಗಾಡಿ ಕಟ್ಟ.
ಏನ್ರಿ ಇಬ್ರು ಡ್ಯಾನ್ಸ್ ಮಾಡದಿರಿ ಏನಂತ?
ಅವ್ರು ಇಬ್ಬರು ಡ್ಯಾನ್ಸ್ ಮಾಡ್ರ ಹಾಕ್ರು.
ಸೈಡಿಗೆ ಹೋಗಿ. ಏನ್ ನಿಮ್ಮ ಅಣ್ಣ, ಏನ್ ರೇಟ್?
ಬಾ.
7.5, 7.5.
ಆ ಟಂಗ್ರ ಗಾಡಿ ಕಟ್ಟ ಅಂದ.
ಇಲ್ಲಿದಾವ ನೋಡ್ರಿ, ಇದು ಸ್ವಲ್ಪ ದೊಡ್ಡದ ಮರಿ.
ಏ ಇಲ್ಲಪ್ಪ, ಕೇಳಕತ್ತಾರ
ಏನ್ ರೇಟ್ ಅಣ್ಣ ಅವೆಲ್ಲ?
ಅಣ್ಣ, 9,000 ಹೇಳಿನಿ.
9,000 ರೂಪಾಯಿ. 9,000 ರೂಪಾಯಿ
ಆ ಬಿಳೆ ಮರಿ ಏನ್ ಮಾಡ್ತೀರ?
ಕೊಟ್ಟೆ ಅದ, ಹೈದರಾಬಾದಿಗೆ ಹೋಯ್ತು ಅಣ್ಣ. ಅದ ಅಣ್ಣದ, ಇವ್ರದ್ದು ಇದ್ದಿದ್ದು. ನಿಮ್ಮ ಎಷ್ಟಿದಾವ ಕುರಿ? ನೀವು ವ್ಯಾಪಾರ ಮಾಡ್ತೀರಾ ಏನ್ ನಿಮ್ಮ ಕುರಿ ಇದಾವ? ವ್ಯಾಪಾರ ಮಾಡ್ತಾರಲ್ಲ, ವ್ಯಾಪಾರ ಮಾಡ್ತಾರ ನೋಡ್ರಿ. ಕಟಿಂಗ್ ಮಾಲೆ ಮಾಡ್ತಾರ, ಅಂದ್ರೆ ಭಾಳ ಕ್ವಾಂಟಿಟಿ ಮೇಲೆ ಮಾಡ್ತಾರ. ಏನಣ್ಣ ಹೆಸರು ನಿಮ್ದು?
ನಮ್ಮ ಹೆಸರು ಮೈಲಪ್ಪ.
ಮೈಲಾರಪ್ಪ ಅಂತ. ಎಲ್ಲ ಮಾರ್ಕೆಟಾಗ ನೋಡಿ ನಾನು, ಏನಪ್ಪ ಅಂದ್ರೆ ನಮ್ಮ ಯೂಟ್ಯೂಬ್ ಒಳಗೆ ಬಂದಿಲ್ಲ ಅಷ್ಟೇ ಅವರು. ಕಟಿಂಗ್ ಮಾಲೆ ಮಾಡ್ತಾರ ನೋಡ್ರಿ. ಮರಿ ಇಲ್ಲಿ ಫೀಮೇಲ್ಸ್ ಭಾಳ ಇದ್ವು. ಇಲ್ಲಿ ಫೀಮೇಲ್ಸ್ ಅಲ್ಲಿ ಇದ್ದು ತೋರಿಸ್ತೀನಿ ತಡ್ರಿ. ಫೀಮೇಲ್ಸ್ ಭಾಳ ಬರ್ತಾವ ಈ ಮಾರ್ಕೆಟಿಗೆ, ಜವಾರಿ ಫೀಮೇಲ್ಸ್ ಭಾಳ ಬರ್ತಾವ. ಸಿದ್ದಣ್ಣ ಬರ್ತಡೆ ಮಾಡ್ಕೊಂಡ್ ಅದಾರ. ನಮಸ್ತೆ, ಗುಡ್ ಮಾರ್ನಿಂಗ್. ಈ ಬಿಸಿಲು ಸೀಸನ್ ಒಳಗೆ ಇದು ಒಳ್ಳೆ ಕಟಿಂಗ್ ನೋಡ್ರಿ. ಬಿಸಿಲು ಸೀಸನ್ ಒಳ್ಳೆ ಕಟಿಂಗ್ ಅದು. ಚೆನ್ನಾಗಿ ಹೇಳ್ದಾರ ನೋಡ್ರಿ. ಫೀಮೇಲ್ಸ್ ನಂದೆಲ್ಲ ಈ ಮಾರ್ಕೆಟ್ ಒಳಗೆ ಫೀಮೇಲ್ಸ್ ಭಾಳ ಬರ್ತಾವ ಫೀಮೇಲ್ಸ್. ಏನ್ ರೇಟ್ ಇದಾವೆಲ್ಲ?
ಅಣ್ಣ, 16.5 ಹೇಳ್ತದಣ್ಣ.
16.5, 16.5 ಒಂದೊಂದು.
ಒಂದೊಂದು.
ಒಂದೊಂದು 16.5 ಹೇಳತ್ತಾರ ನೋಡ್ರಿ. ಫೀಮೇಲ್ಸ್ ಭಾಳ ಬರ್ತಾವ. 16,500 में एक एक फीमेल बता रहे देखो, और ये रेट में भी कम होते, पूरे जवारी फीमेल्स है ये। ಅವ್ರ ಹೊಲ ಆಯ್ತಂತೆ, ಮಾಡಿ ಕಟ್ತಾರಂತವ್ರು.
ಎಷ್ಟು ಹೇಳಿದ್ರೆ?
ಎಷ್ಟು ಹೇಳಿದ್ರಿ? ಎಷ್ಟಂತೆ?
13, 13.5 ಕೇಳಕತ್ತಾರಣ್ಣ.
13, 13,500 में पूछ रहा देखो. 16,500 बोला वो, 13,500 में पूछ रहा. ಇದೊಂದು ಜಾಲ ಚೆನ್ನಾಗಿ ನೋಡ್ರಿ, ಕೊಂಬ್ ಭಾಳ ಚೆನ್ನಾಗಿ ಜಾಲ. ಎಷ್ಟಿದೆ ರೇಟ್ ಜಾಲ? ಇರ್ಲಿ ಇರ್ಲಿ ಬಿಡ್ರಿ.
ಏನ್ ಕಡಿಮೆ ಮಾಡ್ಸಂದ ನೋಡ್ರಿ ಇದು ವ್ಯಾಪಾರ. ಒಂದು ಎಷ್ಟಣ್ಣ ಜೋಡಿ ಅದು? ಜೋಡಿ ಎಷ್ಟು?
ಯಾವಣ?
ಹಾ, ಅವು.
ಕೇಳಣ ಜೊತೆ ಅಣ್ಣ.
ಎಷ್ಟು?
28.5 ಕೊಡೋಣ ಜೊತೆಗೆ.
28.5.
ಎಷ್ಟೈತೆ ಅಣ್ಣ? ಏ ಕೊಡೋಣ, ಇದು ಮಾಡ್ಬಾರ್ದು.
28.5 ಜೋಡಿ.
ಕೇಳೈತೆ. ಎಷ್ಟು ಕೊಟ್ಟಿದ್ದೀವಿ, ಎಷ್ಟು ಕೇಳಿ, ಸುಳ್ಳು ಬೇಡ.
ಈತ ನಾನು ಮಾತಾಡಿದ್ದ, ಈತ ನಾನು ಮಾತಾಡಿದ್ದ. ನಾನು 7,500 ತನಕ ಕೇಳಿದೆ, ಮಧ್ಯಾಹ್ನ
ನೀಲ್ ಮರಿ ಸಿಗಲ್ಲ, ರೊಕ್ಕ ಬೇಕಾ ಸಿಗ್ತಾವ, ನೀಲ್ ಮರಿ ಸಿಗಲ್ಲ. पैसा होना तो मिलता, नील बच्चा नहीं मिलता बोल के व्यापारी बोल रहा देखो.
ಅಲ್ಲ, ನೀನು 9,000 ನಿನ್ಗೆ ಹರಿಯಾಣ ಕೊಡ್ಸೋದು ಮರಿ ನಾ ಕೊಟ್ಟಂಗ ಕೊಡ್ಸಿ, 9,000 ಕೊಡ್ಸೋದು ಮರಿ.
ಎಷ್ಟಾಯ್ತು ವ್ಯಾಪಾರ ಅದು?
ಇವರು 8.5, ಕೊಳ್ಳರು 8,000 ಕೇಳ್ತಾರೆ.
8,000 ರೂಪಾಯಿ. 8,000 पूछा है, 8.5 बोल रहा है फाइनल. 8.5. ಮೇಲ್ ಫಿಮೇಲ್ ಜೋ.